ದಾಯಾದಿಗಳ ಕಲಹ,ಓರ್ವನ ಮೇಲೆ ಹಲ್ಲೆ, ಮಡೇರಹಳ್ಳಿ ಗ್ರಾಮದಲ್ಲಿ ಘಟನೆ. ದಾಯಾದಿಗಳ ಕಲಹ ನಡೆದಿದ್ದು, ಓರ್ವನ ಮೇಲೆ ಹಲ್ಲೆ ನಡೆದಿರುವ ಘಟನೆ ಕೋಲಾರ ತಾಲೂಕಿನ ಮಡೇರಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಮಡೇರಹಳ್ಳಿ ಗ್ರಾಮದ ನಾರಾಯಣಪ್ಪ ಎಂಬುವರು ಸಾಕಷ್ಟು ವರ್ಷಗಳಿಂದ ತಮ್ಮ ಜಮೀನಿನಲ್ಲಿ ಉಳುಮೆ ಮಾಡಿಕೊಂಡಿದ್ದು, ಪಕ್ಕದಲ್ಲಿಯೇ ಅರಣ್ಯ ಇಲಾಖೆ ಭೂಮಿ ಇರುತ್ತದೆ. ನಾರಾಯಣಪ್ಪನವರ ದಾಯಾದಿ ನಾರಾಯಣಸ್ವಾಮಿರವರ ಜಮೀನು ಸಹ ಪಕ್ಕದಲ್ಲಿಯೇ ಇದ್ದು, ಅರಣ್ಯ ಇಲಾಖೆಯ ಭೂಮಿಯಿಂದಲೇ ಅವರ ಜಮೀನಿಗೆ ಹೋಗಬೇಕಾಗಿರುತ್ತದೆ. ಪ್ರತಿ ಬಾರಿಯೂ ನಾರಾಯಣಸ್ವಾಮಿ ನಮ್ಮ ವಿರುದ್ಧ ಕಾಲ್ಕೆರೆದು ಜಗಳ ಮಾಡುತ್ತಿದ್ದಾರೆ. ಕಳೆದ 8 ದಿನದ ಹಿಂದೆ ನಮ್ಮ ಜಮೀನಿನಲ್ಲಿದ್ದ ವಸ್ತುಗಳನ್ನು ನಾಶಪಡಿಸಿದ್ದಾರೆ. ವಿನಾಕಾರಣ ನಮ್ಮ ವಿರುದ್ಧ ಪಿತೂರಿ ಮಾಡುತ್ತಿದ್ದಾರೆ. ಅದಲ್ಲದೆ ಭಾನುವಾರ ನನ್ನ ಮಗನಾದ ರಾಮುವಿನ ಮೇಲೆ ನಾರಾಯಣಸ್ವಾಮಿ ಹಾಗೂ ಆತನ ಪತ್ನಿ ಹಲ್ಲೆ ಮಾಡಿದ್ದು, ಸದ್ಯ ಈಗ ನನ್ನ ಮಗ ಕೋಲಾರ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ನನಗೆ ಹಾಗೂ ನನ್ನ ಕುಟುಂಬದವರಿಗೆ ನಾರಾಯಣಸ್ವಾಮಿಯಿಂದ ಪ್ರಾಣ ಬೆದರಿಕೆ ಇದೆ. ಹಾಗಾಗಿ ಪೊಲೀಸ್ ಇಲಾಖೆಯು ನಮಗೆ ಸೂಕ್ತ ರಕ್ಷಣೆ ನೀಡಬೇಕೆಂದು ನಾರಾಯಣಪ್ಪ ಮನವಿ ಮಾಡಿದ್ದಾರೆ.
ಮಡೇರಹಳ್ಳಿ ನಾವು ನಮ್ಮ ಲಾಸ್ಟ್ ತಮ್ಮಂತ ಒಂದು ಭಾಗ ಹೋಗೈತೆ ಕೊಟ್ಟ ಜಮೀನು, ಅದು ಕರ್ಪೂರ ಗಿಡ ಹಾಕಿದ್ದೀವಿ. ಅದನ್ನು ತೆಗೆದುಬಿಟ್ಟು ಅಲ್ಲಿ ಮರಗಳನ್ನ ಬರಾಟು ನಿಲ್ಲಿಸಿದ್ದು 3-4 ವರ್ಷದಾಗ. ಅದು ಯಾರೋ ಬೆಂಕಿ ಇಕ್ಕಿ ಮರಗಳು ಬೆಂದಾಗಿವೆ. ಫಾರೆಸ್ಟ್ಗೂ ಸೇರವೆ ಅವು, ಇಲ್ಲ ನಮಗೂ ಸೇರಲ್ಲ. ಫಾರೆಸ್ಟ್ ಸೇರವೆ. ಬೆಂದಾಗಿ 4 ವರ್ಷ ಆಗಿದೆ. ನಾನು ಆಮೇಲೆ ಇವಾಗ ಬೋರ್ ಹಾಕಿ ನೀರು ತಗೊಂಡು ವರ್ಷನಿಕ ನನ್ನ ತಮ್ಮನ ಸ್ವಲ್ಪ ತೀರ್ಕೊಂಡ್ಬಿಟ್ನು. ನನ್ನ ತಮ್ಮನ ಮಕ್ಕಳು ಆ ಬಿಟ್ಟು ನಾವು ಕಾಡಾಗಿ ಮಾಡೋಕ್ಕಾಗಲ್ಲ, ನಾವು ವನವಾಸ ಅಂದ್ರೆ ಆಮೇಲೆ ನಾವು ಯಾಕೆ ಬಿಟ್ಟು ಒಂದು ನೀಲಗಿರಿ ಮರ ತೆಗೆದು ಆಮ್ಯಾಕ ತೋಟ ಮಾಡ್ತಾಯಿದ್ವಿ. ಆ ದಾರಿ ಈ ಮರ ಒಣಗಿರೋದಕ್ಕೆ 4 ವರ್ಷನಿಕ ಕೆದಕ್ತಾನೆ ಇರೋನ್ಲೆ. ನಾನು ಇತ್ತಲ್ಲಪ್ಪ ನಮ್ದಪ್ಪ ನಿಂದ್ರಕ್ಕೆ ನಾವು ಬಂದಿಲ್ಲ ಅಂದ್ರೆ ನನ್ನ ಜಡ ಇದು ನಮ್ದ್ರಾಗ ಯಾಕೆ ಕುಡಿಬೇಕು ಈ ಮರ, ನೀನು ಯಾಕೆ ಹೋಗ್ಬೇಕು, ಕೋತಿ ಬರ್ತಾ ತೋಟದಕ್ಕ ಕೋತಿ ಮಾಡಕ್ಕಾಗ ಈ ಜನಮಿನಿಂಕ ಆ ಕಡೆ ಬೆಡ್ದಕ್ಕೆ ಹೋಗ್ಬೇಡ ನೀನು, ನಿನಗೆ ಭಾರಿ ಬೆಡ್ದಕ್ಕೆ ದಾರಿ ಇಲ್ಲ ನಿನ್ಕ ಅಂತ ಅನ್ನೋದು. ತಿರ್ಗಾ ಡ್ರಮ್ಮು ಮುದ್ದೊಡೆ ಪಂಪು ಔಷಧಿಗಳು 1,500 ರೂಪಾಯಿ ಮುದ್ದು ಬಿದ್ದಾಗಿ ಇವತ್ತು 15 ದಿನದ ಚಿಲ್ಲೆ ಬಿಟ್ಟೈತೆ. ಅಲ್ಲೇ ಸ್ಪಾಟ್ನ ತೋಟದಾಗ ಮುಡ್ಕೊಂಡಿರ್ತೀವಿ ಮರ ನೆರ್ಲಾಗ ಒಂದು ಸಪೋಟ ಮಾಡಿ.
ಯಾರು ಚೆಲ್ಲಿದ ಅದನ್ನ?
ಅವನು ಅವನೇ ನಾರಾಯಣ ಸ್ವಾಮಿ ಅಂತ. ಚೆಲ್ಲಿಬಿಟ್ಟು ಅವತ್ತು ಇವತ್ತು 15 ದಿವಸದಾಗ ಕಾಲು ಗೀಸ್ಕೊಂಬಂದು ಸುಮ್ಮನೆ ಸುಮ್ಮನೆ ಯಾಕೆ ಐತಿ ಕಲ್ ಹೇಳೋದು ಜಗಳ ಬೇಡ ಅಂತ. ತಿರ್ಗಾ ಇವತ್ತು 8 ದಿವ್ಸನಾಗ ಅದೇ ಗಲಾಟೆ ಮಾಡಿಬಿಟ್ನು ಬಂದು. ನಾನೇನು ಮಾತಾಡಲ್ಲ ಇತ್ತು. ತಿರ್ಗಿ ಇವತ್ತು ಫುಲ್ ಗಲಾಟೆ ಮಾಡಿದ್ನು ಬಂದು. ಅವನು ಇವನು ಹೆಂಡ್ರನೇ ದೆಂಗ, ಇವನು ಅಮ್ಮನೇ ದೆಂಗ, ಈ ಮಕ್ಕಳೆಲ್ಲ ಜಮೀನ್ ಹತ್ರನೇ, ತೋಟದ ಹತ್ರನೇ.
ಎಲ್ಲೇ ಜಮೀನ್ ಹತ್ರನೇ?
11 ಗಂಟೆ ಬೇಕಾದಷ್ಟು ಜೋರಿನ 11 ಗಂಟೆ ಕದಿರ್ದು.
ವ್ಯವಸಾಯ ಮಾಡುವಾಗ.
ಆಮೇಲೆ ಅವನಪ್ಪ ಕಟ್ಟಿಗೆ ಹಿಂಗೆ ನಿಲ್ಲಾಕಿದ್ದೀವಿ, ಒಂದು ಸ್ವಲ್ಪ ಮರದಾಗ ಸೇರಿಸಿ ಹಿಂಗೆ ಸಪೋಟ ಮಾಡಿ ನಿಲ್ಲಾಕಿದ್ದೀವಿ. ಟಮಾಟ ತಕೊಂಡು ಮಿಕ್ಕಿರೋವು ಮೊನ್ನೆ ಹೊಡ್ಕೊಂಡಿದ್ದೀವಿ ಬಟ್ಟೆಗಳಿಂದ ಮಿಕ್ಕಿರೋ ಅಲ್ಲಿ ನಿಲ್ಲಾಕಿದ್ದೀವಿ.
ಮರಕ್ಕ.
ಅವನಿಗೆ ಏನು ತೊಂದ್ರೇನೂ ಇಲ್ಲ. ಬಂದಿದ್ದು ಯಾವನಿಗೆ ಟಮಾಟ ಕಟ್ಟಿಗೆಲ್ಲ ನಮ್ದ್ರಕ್ಕ ನೀನು ಎರಡನಾಕೆ ನಿಮ್ಮ ಅಮ್ಮನಕ್ಕೆ ಅನ್ನೋ. ನಾನು ಒಬ್ಬನೇ ಇದ್ದಿದ್ದು, ಅವನ ಹೆಂಡತಿ ಗಂಡ ಎಲ್ಲ ಅವ್ನು ಸ್ವಲ್ಪ ಒಳ್ಳೆ ಚೆನ್ನಾಗಿರೋ ಆಳು. ನಾನು ವಯಸ್ಸು ಬೇರೆ ಆಗಿದೆ. ಆಮ್ಯಾಕ ನಾನು ಸುಮ್ಮನೆ ಹೊರಟು ಮಗನ ಬಂದು 2:30ಆಗ ಏನಪ್ಪ ಟಮಾಟ ಕಡ್ಲಿಕ್ಕೆ ಮನೆ ಇವತ್ತು ಏನಪ್ಪ ಟಮಾಟ ಕಡ್ಲಿಕ್ಕೆ ಮನೆ ನಡೆಯೋ ಅಂದಿದ್ದು ಅನ್ನಿ.
ಇವತ್ತಾ?
ಏನಪ್ಪ ಅಂತ ಅವನ ನಾನು ಹಿಂಗೆ ಅವ್ನು ಯಾವಾಗೂ ನನ್ನ ಮ್ಯಾಗ ಜಗಳ ಬರ್ತಾನ ಅಂದೆ. ಆಮೇಲೆ ಇವನು ಬಂದಿದ್ದ ಏನಂತ ಈಗ ನಾನು ಸ್ವಲ್ಪ ಗಲಾಟೆಗಳ ಮಾಡಿನೋ, ಅವನ ಹೆಂಡ್ತಿ ಬಂದಿದ್ದು, ನಾನು ಆ ಪಕ್ಕಿದ್ನಿ, ಇವ್ನ ಹೆಂಡ್ರು ಅವನು ಬಂದ್ಬಿಟ್ಟಿದ್ದು ತೋಟದಾಗೆ ಅಲ್ಲಿ ರೋಡ್ ಅನ್ಸಕ್ಕೆ ದಾರಿ ಅಂತ ಕಳೆ ಹೊರಿತಾರೆ ಕರ್ಬೆ ಮರ್ಗ್ಲಾಗ ಬಂದವಳು ಬಂದಾಗ ಅವ್ನಿಗೆ ಅದೇಂದ್ರ ಹಾಕ್ಬಿಟ್ಲ, ನಾನು ನೋಡಿ ಎಲ್ಲ ಹಾಕ್ಬಿಟ್ಟವಳೆ. ಆಮೇಲೆ ಗಲಾಟೆಗಳಾಗಿ ಬರೋವಾಗ ತುಂಬ ಗಲಾಟೆಗಳಾಗಿ ಇಲ್ಲಿ ಲೇಟ್ ಆಗಿಬಿಟ್ಟವಳು ಇಲ್ಲಿ ಅವನ ಹೆಂಡ್ತಿ ನಾರಾಯಣ ಸ್ವಾಮಿ ಅನ್ನೋಳು ಹೆಂಡ್ತಿ. ಆಮೇಲೆ ಇವನು ಅವನು ಸಿಕ್ಕೊಂಡು ಏನೋ ಸಿಕ್ಕಿದ್ವಲ್ಲ ಅಂದ್ಕೊಂಡ್ರು, ನಾನು ಸುಮ್ಮನೆ ಆಗಿಬಿಟ್ನೆ. ಇಂಥ ಕೆಲಸ ಕೊಡ್ತಾರ ಏನು ನೀನು ಬರೇ ಕುಡ್ದಿಪ್ಪಕ್ಕ, ಏ ನೀನೆಲ್ಲಿ ಹೋಗ್ತೀಯ ಮ್ಯಾಕ್ ನಾವು ಬೆಡ್ದಕ್ಕೆ ಒಂದು ದಾರಿ ಇಲ್ಲ, ನಾವು ಕೋತಿ ಹೊಡ್ಕೊಂಡು ಹೋಗ್ತಂದ್ರೆ ನಿನ್ ಜಮೀನಿಗೆ ಆ ಕಡೆ ಹೋಗ್ಬೇಡ, ನಮ್ಮ ಜಮೀನಾಗ ಓಡಾಡಬೇಡ, ಬಿಡಿದ್ರು ಓಡಾಡ್ಕೊಡ್ದು ಅಂತೇಳಿ ವಿಪರೀತ ಹಿಂಸೆ ಇರ್ತಾವ್ರಿ. ಒಂದು ವರ್ಷ ನಿಂಕನೂ ಅವ್ನಿಗೆ ಹಿಂಸೆನೆ, ಮರಗಳು ಒಯ್ಕೊಡ್ದು ನಮ್ದ್ರಕ್ಕೆ ಬರ್ಕೊಡ್ದು ಅಂತೆಲ್ಲ ಜಾಸ್ತಿ ಗಲಾಟೆ ಮಾಡ್ತಾನೆ.
ಇವಾಗ ಫಾರೆಸ್ಟ್ ಬೇರೆ ಐತಲ್ಲ ಲ್ಯಾಂಡ್, ಅದಂಗೆ?
ಲ್ಯಾಂಡೇ ಅದು, ಫಾರೆಸ್ಟೇ ಅದು ಲೆಕ್ಕದಾಗ.
ಹಾಂ.
ಜಡ.
ಅವ್ರದ್ದು ಅಲ್ಲ.
ಹಾ?
ಅವ್ರದ್ದು ಅಲ್ಲ.
ಅವ್ರಿಗೂ ಸೇರಲ್ಲ, ಫಾರೆಸ್ಟ್ ಲ್ಯಾಂಡೇ ಅದು. ಅದ್ರಾಗೆ ಇಷ್ಟು ಪೋರ್ ಮಾಡ್ತಾನ ಅವ್ನು.
ಫಾರೆಸ್ಟ್ನವ್ರ ಮೇಲೆ ಗಲಾಟೆ ಹೋಗ್ತಾನೆ.
ನಮ್ಮ ಭೂಮಿ ಸೆಂಟ್ರಾಗ ಜಡ ನಾನು 100 ವರ್ಷ ನಿಂತ ಹೋಗ್ತದ. ಆ ಜಡ್ ಇವತ್ತು ನಮ್ಮ ಮೇಲೆ ಬೆಡ್ದಾಗ ಕೋತಿ ಬೀರಕ್ ದಾರಿ ಬಿಡ್ತಾರಲ್ಲ, ಕೋತಿ ತೋಟದಾಗೆ ಗೆನ್ಮಕ್ ಹತ್ರ ಅವ್ರ ಮ್ಯಾಗ 2 ಎಕರೆ ಐತೆ ಜಮೀನು, 3 ಎಕರೆ ಐತೆ. ಅದ್ರಾಗ ಅಜ್ಜಿಕಾಕಿಲ್ಲ, ನಾವು ಹೊಡಿಕೊಡ್ದು ಹೋಗ್ಕೊಡ್ದಂತೆ ಅವ್ರ ಭೂಮಿ ಹತ್ರ. ಕೋತಿ ಬಂದ್ರೆ ನಮ್ಮ ಗೆನ್ಮ ನಮ್ಮ ತೋಟದ ನಿಂಕನೆ ಹೊಡಿಬೇಕಂತ, ಕೋತಿ ನಮ್ಮ ತೋಟದ ನಿಂಗೆ ಗೊತ್ತದ?
ಅಂದ್ರೆ ಕೋತಿ ನೋಡ್ಸ್ಕೊಂಡು ಹೋಗ್ಬೋದು.
ಅವ್ರ ಭೂಮಿಯಾಗ ಹೋಗ್ಬಿಡ್ದಂತೆ ನಾನು.
ಇವಾಗ ಮುಂದ್ಗಡೆ ನಾವಿದ್ರೆ ನಾವು
ಇವಾಗ
ಪೊಲೀಸ್ನೀಗ ನಮ್ಗೆ ರಕ್ಷಣೆ ಕೊಡಿ ಸ್ವಾಮಿ. ಚೆನ್ನಾಗಿ ತೊಂದರೆ ಅವನು ನನ್ನ ಮ್ಯಾಗ. ನಾನು ವಯಸ್ಸಾಗಿರೋನು, ಬೇಕಾದ್ರೂ ತೋಡ್ಕೊಂಬತ್ತ.
ಇವಾಗ ನೀವೆಲ್ಲ ದಾಯಾದಿಗ್ಲಿಲ್ಲ?
ದಯದಿರ್ಲಿ ಎಲ್ಲ. ಆದ್ರೂ ಈ ಕಾಲ ಆಗೋತ್ ನಿಮ್ಗೂ ಅದೇ ಕೆಲಸ ಕೊಡ್ತಾನೆ.
ಕೋತಿ ಹೆಸರು ಹೇಳ್ತಾರಲ್ಲ, ಹೆಂಗದು?
ಕೋತಿ ಅವ್ರ ಭೂಮಿ ಮೇಲಕ್ಕೆ ಒಂದು 5 4 3 ಎಕರೆ ಐತೆ. ಅದ್ರಾಗ ನಿಂತ ಸೆಂಟ್ರಾಗ ನಮ್ಮ ಭೂಮಿ ಐತೆ. ಬೀನ್ಸ್ ಉಣಿದ್ನಿ ಇವಾಗೆಲ್ಲ ಹೂವು ಪಿಂದೆ ವಿಪರೀತ ಹೂವು ಪಿಂದೆ ಬಾಯಿ ಬಿದ್ದ ಅಲ್ಲೇ ಕಾತೊಂದು ಸಾಕ್ತಾ ಇತ್ತು. ಅದ್ರಾಗ ಬಂದ್ರೆ ನಾನು ಅವ್ರ ಭೂಮಿಯಾಗ ಹೊಡ್ಕೊಂಡು ಹೋಗ್ಬಿಡ್ದು, ನಮ್ಮ ತೋಟದ ನಿಂಕನೇ ಹೊಡಿಬೇಕು. ಇಲ್ಲಿಂಕ ಸುಮಾರು ಅಂದರೆ ಎಷ್ಟು ದೂರ ಬರ್ತದ ಅಂದರೆ ಅರ್ಧ ಕಿಲೋಮೀಟರ್ ಬರ್ತದೆ ಸುಮಾರು ಆ ಮೈಲ. ಅದ್ರಾಗ ನಾನು ಅಲ್ಲೇ ಅವು ಇಲ್ಲೇ ಆದ್ರೂ ತಿರುಗಿ ಮನ್ಪಾಗ ಬರ್ತಾವೆ. ಬೆಡ್ದಾಗ ಕೂಡ ನಾನು ಹೋದ್ರೆ ಸರಿ, ನಮ್ಮ ಜಮೀನಾಗ ಅಜ್ಜಿಗೆ ಬೇಡ ಅವನು ಅವನು ಹೆಂಡ್ರು ನಮ್ಮ ಜಮೀನ ಅಜ್ಜಿಗೆ ಬೇಡ, ಏ ನನ್ನ ಮಗನೇ ಅನ್ನೋದು.
ಆತ್ಮೀಯ ಚಾರಿಟಬಲ್ ಟ್ರಸ್ಟ್ನ ಎಲ್ಲ ಆತ್ಮೀಯರಿಗೆ ತಿಳಿಯಪಡಿಸುವುದೇನೆಂದರೆ, ನಮ್ಮ ಆತ್ಮೀಯ ಚಾರಿಟಬಲ್ ಟ್ರಸ್ಟ್ನ ಸೇವಾ ಕಾರ್ಯಕ್ರಮಗಳನ್ನು ಪ್ರತಿಯೊಂದು ಹಳ್ಳಿಗೂ ಹಾಗೂ ಕಟ್ಟಕಡೆಯ ವ್ಯಕ್ತಿಗೂ ನಮ್ಮ ಸೇವೆ ಸಿಗಬೇಕೆಂದು ಯೋಚಿಸಿ ಈ ವಿಷಯವನ್ನು ಪ್ರಚಾರ ಮಾಡಲು ಪ್ರತಿಯೊಂದು ತಾಲೂಕಿಗೂ 10 ಜನರ ಮಹಿಳಾ ತಂಡವನ್ನು ಉದ್ಯೋಗಕ್ಕೆ ನೇಮಕ ಮಾಡಿಕೊಳ್ಳುತ್ತಿದ್ದೇವೆ. ಆಸಕ್ತ ಮಹಿಳೆಯರು ಬಂದು ಸೇರಬಹುದು. ಆಕರ್ಷಕ ಸಂಬಳ ಇರುತ್ತದೆ. ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 9591824699 ಅಥವಾ 9964073711.